ನನಗೆ ಅವರು ಅನ್ಸ್ಟಾರ್ ಕ್ವಶನ್ ಅಲ್ಲಿ ಕೊಟ್ಟರ ಉತ್ತರಕ್ಕೂ ಈಗ ಅವ್ರು ಕೊಡ್ತಾ ಇರೋಂಥ ಉತ್ತರಕ್ಕೂ ಅಜಗಜಾಂತರವಾದಂಥ ವ್ಯತ್ಯಾಸ ಇದೆ. ಸದನಕ್ಕೆ ತಪ್ಪು ಮಾಹಿತಿಯನ್ನು ಅವ್ರು ಕೊಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ತಪ್ಪು ಮಾಹಿತಿ ಇಲ್ಲಿ ಕೊಡ್ತಿದ್ದೇನೆ.
ಒಂದು ನನಗೆ ಗೊತ್ತಿಲ್ಲ, ನನಗೆ ನೀವು ಅನ್ಸ್ಟಾರ್ ಕ್ವಶನ್ಗೆ ಆನ್ಸರ್ ಕೊಟ್ಟಿದ್ದೀರಿ, ನಾನು ಕೇಳಿರುವಂತ ಆನ್ಸರ್ ಇದೆ.
ಇದ್ದೀನಿ ನಿಮ್ಮ ಸೆಷನ್ ನಿಂತಿರ್ಬೇಕಾದ್ರೆ
ಆಯ್ತು, ಇದೀಗ
ಒಂದ್ ನಿಮಿಷ,
ಯಾವ್ದಾರ ಇಲ್ಲ. ಈಸಿ ನಾನು ಈಗ ಕೊಟ್ಟಿದ್ದು, ಈಗನೂ ಕೊಟ್ಟಿದ್ದೀನಿ, ಅವ್ರಿಗೆ ಕೊಟ್ಟಿದ್ದೀನಿ.
ನೋಡಿ, ಇದು ಗಮನ ಸೆಳೆಯುವ ಸೂಚನೆ, ಚರ್ಚೆ ಮಾಡಬೇಡಿ.
ಸುಮ್ಮನೆ ನೋಡಿ, ಒಂದ್ ನಿಮಿಷ, ನೀವು
ಕೇಳಿ ಮತ್ತೆ ಅವ್ರಿಗೆ ಹೇಳಕ.
ಇದು ಗಮನ ಚರ್ಚೆ, ಗಮನ ಸೆಳೆಯುವ
ಒಂದ್ ನಿಮಿಷ
ಹಾ
ಸೂಚನೆ, ಬೇರೆ ಹೋಗ್ಬೇಕಲ್ಲ.
ಸರ್, ಗಮನ ಸೆಳೆಯೋ ಕ್ವಶನ್, ಒಂದ್ ನಿಮಿಷ, ಒಂದ್
ಆಯ್ತು,
ಅರ್ಧ ಗಂಟೆ ಚರ್ಚೆ ಅವಕಾಶ ಕೊಡಿ.
ನಿಮಿಷ ಸರ್, ಒಂದ್ ನಿಮಿಷ ಸರ್, ಗಮನ ಸೆಳೆಯೋ ಸೂಚನೆಗೆ ನಮ್ದೇನ್ ತೊಂದರೆ ಇಲ್ಲ. ಅವರು ಹೇಳಿರುವಂತ ಆನ್ಸರ್ನೇ ನಾನು ಒಪ್ಕೊಳ್ಳೋಕೆ ನಾನು ಈಗ ತಯಾರಿದ್ದೀನಿ.
ಬಂದವಿ ಸದ್ಯ.
ಓಕೆ,
ಅವರು ನನಗೆ ಅನ್ಸ್ಟಾರ್ ಅಲ್ಲಿ ಬೇರೆ ಆನ್ಸರ್ ಕೊಟ್ಟಿದ್ದಾರೆ,
ಯಾವ್ದ್ರ.
ಆಯ್ತು,
ಈಗ ಅವರು ಸ್ಟಾರ್ ಅಲ್ಲಿ ಈಗ ಅವರು ಕೊಡ್ತಾ ಇರುವಂತ ಆನ್ಸರ್ ಬೇರೆ.
ಓಕೆ
ಯಾವುದು ಸದನದ ದಿಕ್ಕನ್ನು ತಪ್ಪಿಸಬಾರದು, ನೀವು ರಕ್ಷಣೆಗೆ ಬರ್ಬೇಕು ಇದಕ್ಕೆ.
ಓಕೆ, ಆಯ್ತು.
ಅವ್ರು ಅನ್ಸ್ಟಾರ್ ಅಲ್ಲಿ ಏನ್ ಕೊಟ್ಟು
ಒಂದೊಂದಲ್ಲಿ ನಾನು ರಕ್ಷಣೆಗೆ ಬರ್ತೇನೆ. ಈಗ ನಿಮ್ಮಿಬ್ಬ ಸೆಷನ್ ಆದ ತಕ್ಷಣ ನಿಮ್ಮಿಬ್ಬರು ನಾನು ಕಚೇರಿ ಕರೆಸಿ ಅಲ್ಲಿ ಮಾತಾಡ್ತೇನೆ, ನಾನು ಅಲ್ಲಿ ಮಾತಾಡ್ತೇನೆ.
ಹಂಗೆ ಇನ್ನೆಲ್ಲಿದೆ ಚರ್ಚೆಯಲ್ಲಿದೆ, ಹಂಗಾಗಲ್ಲ ಸರ್. ಹಂಗಾರೆ ವಾಪಸ್ ತಗೊಳ್ಳಿ, ಅವ್ರ ಸ್ಟೇಟ್ಮೆಂಟ್ ವಾಪಸ್ ತಗೋಬೇಕೀಗ. ಅವ್ರ ಸ್ಟೇಟ್ಮೆಂಟ್ ವಾಪಸ್ ತಗೋಬೇಕು ಸರ್, ಅವ್ರ ಸ್ಟೇಟ್ಮೆಂಟ್ ವಾಪಸ್ ತಗೊಳ್ಳಿ.
ಅಲ್ಲ, ಯಾವ್ದು ಸರಿ ತಪ್ಪು ಗೊತ್ತಿಲ್ಲ, ಯಾವ್ದು ಸರಿ ತಪ್ಪು ಏನ್ ಗೊತ್ತು?
ಇಲ್ಲ, ಇದೆ ಸರಿ, ರೈಟಿಂಗ್ ಅಲ್ಲಿ ಕೊಟ್ರೆ ಸರಿ, ರೈಟಿಂಗ್ ನಾನ್ ಕೇಳ್ತೇನೆ, ನಾನ್ ಕೊಡ್ತೀನಿ.
ನೀವೆಲ್ಲ ಸರಿ, ಅವರೇ ಸರಿ. ಅವ್ರು ಯಾವ ಪ್ರಶ್ನೆ ಕೇಳಿದ್ರಿ, ಯಾವ ತಕ್ಕ ಉತ್ತರ ಕೊಟ್ಟಿದ್ದಾರೆ?
ಅನ್ಸ್ಟಾರ್ ಅಲ್ಲಿ ರೈಟಿಂಗ್ ಅಲ್ಲಿ ಕೊಟ್ರೆ ಸರಿ.
ಏನ್ ಪ್ರಶ್ನೆ? ಪ್ರಶ್ನೆ ಏನು?
ಆಗ ಪ್ರಶ್ನೆ ಹೇಳ್ತೀನಿ ಕೇಳಿ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರುವ ವಿವಿಧ ಅಭಿವೃದ್ಧಿ ನಿಗಮಗಳು ಯಾವುವು, ಸದರಿ ನಿಗಮಗಳಲ್ಲಿ ದೊರೆಯುವ ಯೋಜನೆಗಳ ಮಾಹಿತಿಯನ್ನು ಒದಗಿಸುವುದು ಅಂತ ಕೇಳಿದ್ದಾನೆ.